ಆತ್ಮೀಯರೇ, ನಮಸ್ಕಾರ. ಬೆಲೆ ಏರಿಕೆ ಮತ್ತು ಹೆಚ್ಚಾದ ಜೀವನ ನಿರ್ವಹಣೆ ವೆಚ್ಚಗಳನ್ನು ಈಗಿರುವ ಉದ್ಯೋಗದ ಜೊತೆಗೆ ನಿಭಾಯಿಸಲು ತೊಂದರೆಯಾಗುತ್ತಿದೆ. ನಾನು ಸದಾಶಿವ ಮಾಳಿ, ಇಪ್ಪತ್ತೈದು ವರ್ಷಗಳಿಂದ ಜೀವ ವಿಮಾ ಸಲಹೆಗಾರನಾಗಿ ಸಾವಿರಾರು ಜನರಿಗೆ ವಿಮಾ ಯೋಜನೆಗಳ ಸೇವೆಯನ್ನು ಒದಗಿಸುತ್ತಾ, ನಿಮ್ಮಂತೆ ಇದ್ದ ನನ್ನ ಬದುಕನ್ನು ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಸುಭದ್ರ ಮತ್ತು ಸುಂದರಗೊಳಿಸಿಕೊಂಡಿದ್ದೇನೆ. ತಾವು ಕೂಡ ಭಾರತ ಸರ್ಕಾರದ ಸಂಪೂರ್ಣ ಭದ್ರತೆ ಹೊಂದಿರುವ ಎಲ್ I ಸಿಯಲ್ಲಿ ವಿಮಾ ಸಲಹೆಗಾರರಾಗಿ, ಪ್ರತಿನಿಧಿಯಾಗಿ ತಾವಿರುವ ಊರುಗಳಿಂದಲೇ ಇರುವ ಉದ್ಯೋಗದ ಜೊತೆಗೆ ಬಿಡುವಿನ ಸಮಯದಲ್ಲಿ Part Time ಆಗಿ ಕೆಲಸ ಮಾಡಿ ತಿಂಗಳಿಗೆ ಹತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಗಳಿಸುವ ಸುವರ್ಣಾವಕಾಶ. ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಸಂಪರ್ಕಿಸಲು ವಿನಂತಿ. ನಮಸ್ಕಾರ.